ಇಲ್ಲ ಇಲ್ಲ ನೋಡಿ, ಚ ಚಳ್ಳಕೆರೆ ಸಂಬಂಧಪಟ್ಟಂಗೆ ತಹಸೀಲ್ದಾರ್ ವಿರುದ್ಧ ಪ್ರಮುಖ ದೂರು ಕೊಡಕ್ಕೆ ಬಂದಿದ್ದೀವಿ ಇವತ್ತು. ಅವರು ತಹಸೀಲ್ದಾರ್ ಅವರು ಮ್ಯಾಜಿಸ್ಟ್ರೇಟ್ ಇದಿರುವಂಥದ್ದು, ತಾವು ಕೂಡ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಇದ್ದಾರೆ, ಅವ್ರು ತಾಲೂಕು ಮ್ಯಾಜಿಸ್ಟ್ರೇಟ್ ಇದ್ದಾರೆ. ಆದರೆ ತಾಲೂಕು ಮ್ಯಾಜಿಸ್ಟ್ರೇಟ್ ಇರೋದ್ರಿಂದ ಪೊಲೀಸ್ ಜೊತೆ ಶಾಮೀಲಾಗಿ ಸುಳ್ಳು ದೂರುಗಳನ್ನ ಏನು ಒನ್ not seven ಇದಿದೆ, ಅದರ ಈಗ B N S one twenty six ಏನಿದೆ ಅದರ ಸಂಪೂರ್ಣ ದುರುಪಯೋಗ ಮಾಡ್ಕೊಳ್ತಾ ಇರುವಂಥದ್ದು. ಅಲ್ಲಿ ಬೇರೆ ಬೇರೆ ಏನು ಪಿ ಡಿ ಒ ಆಫೀಸಲ್ಲಿ, ಆಮೇಲೆ ಪೊಲೀಸ್ ಇಲಾಖೆಯಲ್ಲಿ, ಬೇರೆ ಬೇರೆ ಇಲಾಖೆಯಲ್ಲಿ ಆಗ್ತಾ ಇರೋ ಭ್ರಷ್ಟಾಚಾರಗಳನ್ನ ಸಾಕ್ಷಿಗಳ ಸಮೇತ ನಮ್ಮ ಮಹೇಶ್ ಅವರನ್ನು ಅಲ್ಲಿ ಇದು ಮಾಡ್ಕೊಂಡ್ ಬಂದಿದ್ದಾನೆ, ತೋರಿಸ್ಕೊಂಡು ದಾಖಲೆ ಸಮೇತ ದೂರು ಕೊಟ್ಟಿದ್ದಾನೆ.
ಅಣ್ಣ ನೀವು ಹಿಂದೆ ಹೋಗ್ಬಿಡಿ ಅಣ್ಣ. ಅಣ್ಣ ಹಿಂದೆ ಹಿಂದೆ ಹೋಗ್ಬಿಡಿ sir. Straight page, straight page sir, straight page Vijayanagara.
ಅದರಿಂದ ಅವರು ಒಂದು ಪರ್ಸನಲ್ ಟಾರ್ಗೆಟ್ ಮಾಡ್ಕೊಂಡು ಈ ತರ ನಮ್ಮ ಅಕ್ರಮಗಳನ್ನ ಇವ ಪ್ರಶ್ನೆ ಮಾಡ್ತಾನೆ.
ಹ್ಞೂ
ನಮಗೆ ಎಲ್ಲಿವರೆಗೂ ಅಂದ್ರೆ ಆತನ ಸಸ್ಪೆಂಡ್ ಆರ್ಡರ್ ಆಗೋವರೆಗೂ ಬಂದಿದೆ ಪಿ ಡಿ ಓದು.
ಹಾಂ ಸರ್.
ಅದರಿಂದ ಆತ ಅದರಿಂದ ಆತ ಸುಳ್ಳು ದೂರುಗಳನ್ನ ಕೊಟ್ಟಿದ್ದಾನೆ, ಸುಳ್ಳು ಜಾತಿ ದೂರುಗಳು ಇವೆಲ್ಲವನ್ನು ಜಾತಿ ನಿಂದನೆ ಕೇಸೆಲ್ಲ ಹಾಕಿದ್ದಾನೆ. ಅದು ನಾವು ಅವ್ರ ಹತ್ರ ಮಾತಾಡ್ತೀವಿ. ಬಟ್ ನೀವು ಜಿಲ್ಲಾಧಿಕಾರಿ ಆಗಿರೋದ್ರಿಂದ ನೀವು ನಿಮಗೂ ಅದನ್ನ ಇದು ಕೊಡ್ತಿದ್ದೀವಿ, ಮನವಿಯನ್ನು ಕೊಡ್ತೀವಿ ಅದನ್ನ.
ಸರ್, ನಾನು ಪಕ್ಷದಲ್ಲಿ ನಾನು ವಾಸ ಇರೋದು ನಗರಂಗೆರೆ, ಚಳ್ಳಕೆರೆ ತಾಲೂಕು ನಗರಂಗೆರೆ.
ಏ ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ ಸರ್, ಆಮೇಲೆ ನೀವು ಕೇಳಿ ಡೀಟೇಲ್ ಕೇಳಿ, ಅದ್ರಲ್ಲಿ ಕವರ್ ಆಗ್ಬೋದು ಅಷ್ಟರೊಳಗೆ.
ಸ್ವಲ್ಪ ಹಿಂದೆ.
ಆ ಅದಕ್ಕೆ ಇವನು ವೃತ್ತಿನಲ್ಲಿ ವ್ಯವಹಾರ ಮಾಡಿಕೊಂಡು ಪಕ್ಷದ ಕಾರ್ಯ ಕಾರ್ಯಕರ್ತನಾಗಿ ಒಂದು ಜಿಲ್ಲಾ ಸ ರಾಜ್ಯ ಸಮಿತಿನಲ್ಲಿ ಇದ್ದೇ ಇದಾಗಿರುತ್ತವನು.
ಅಣ್ಣ ನೀವು ಹಿಂದೆ ಹೋಗ್ಬಿಡಿ ಅಣ್ಣ ಪ್ಲೀಸ್. ಅವ್ರಿಗೆ
ಈ ಥರ ಎಷ್ಟು ಸಾಮಾಜಿಕವಾಗಿ ತೊಡಸ್ಕೊಂಡಿದ್ದಾನೆ ಅಂತಂದ್ರೆ, ಸಮಾಜದ ಆದರ್ಶಗಳನ್ನ ಮೈಗೂಡಿಸ್ಕೊಂಡಿದ್ದಾನೆ ಅಂದ್ರೆ, ನಮ್ಮ ಕುವೆಂಪುರವರ ಆದರ್ಶದ ಏನು ಕಲ್ಪನೆ ಇತ್ತು, ಮಂತ್ರ ಮಾಂಗಲ್ಯದ ಅನುಷ್ಠಾನ ಮದುವೆ ಆಗಿರುವಂಥವ್ನು.
ಮಂತ್ರ ಮಂತ್ರ
ಅಷ್ಟು ನಮ್ಮ ಏನು ನಾಡಿನ ಸೇವೆ ಸಲ್ಲಿಸಿದವರಿಗೆ ಆದರ್ಶಗಳನ್ನ ಕುವೆಂಪು ಒಂದೇ ಅಲ್ಲ, ಬೇರೆ ಎಲ್ಲರದ್ದು ಆದರ್ಶ ಹಿಡ್ಕೊಂಡು ಸಮಾಜ ಸೇವೆ ಮಾಡ್ತಾ ಇರುವಂಥವ್ನು.
ಅಂತರ್ಜಾತಿ ವಿವಾಹ ಆಗಿರೋದು ಅವನು.
ಹಾ ಅವೆಲ್ಲ ಇದನ್ನು ಮಾಡ್ಕೊಂಡು, ಹಾಗಾಗಿ ಅಂಥವ್ರಿಗೆ ಇವತ್ತು ಇವನ ವಿರುದ್ಧ ಪೊಲೀಸ್ನವರು, ತಹಸೀಲ್ದಾರು, ಇವರು ಯಾರು ಬೇರೆ ಬೇರೆ ಪಿ ಡಿ ಒ ಅಧಿಕಾರಿಗಳು, ಅದನ್ನು ಕೂಡ E O P P D O ಇದ್ದರು ಅವರೆಲ್ಲ ಸೇರಿಕೊಂಡು ಒಂದು ಅಲ್ಲಿರೋ ಒಂದು ಭ್ರಷ್ಟಾಚಾರಗಳನ್ನ ಲಕ್ಷಾಂತರ ರೂಪಾಯಿ ನುಂಗಿ ನೂರಕ್ಕೆ ಹೊಡೆದಿರೋದನ್ನ ದಾಖಲೆಗಳ ಸಮೇತ ಕೊಟ್ಟಾಗ ಆತನ ವಿರುದ್ಧ ಕ್ರಮ ತಗೊಳ್ಬೇಕನ್ನೋ ಸಂದರ್ಭ ಬಂದಾಗ ಅವ್ರು ಪಿ ಡಿ ಒದವರು ಒಂದು ಜಾತಿ ನಿಂದನೆ ಕೇಸ್ ಹಾಕ್ತಾರೆ. ಅದಕ್ಕಿಂತ ಮೊದಲು ಇದರಲ್ಲಿ ಎರಡ್ ಸಾವಿರದ ಇಪ್ಪ ಇಪ್ಪತ್ತೊಂದಲ್ಲ ಇಪ್ಪತ್ತೆರಡು
ಇಪ್ಪತ್ನಾಲ್ಕರಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ತನಿಖೆ ನಡೆಸೋ ಸಂದರ್ಭದಲ್ಲಿ
ಹಾ ಅಲ್ಲಿ ಇದ್ರದ್ದು ನರೇ ನರೇಗಾದಲ್ಲಿ ಒಂದು ಬಹಳಷ್ಟು ಅಕ್ರಮಗಳಾಗಿರ್ತವೆ. ಅದನ್ನೆಲ್ಲ ಸಾಕ್ಷಿಗಳು ನೂರಾರು ಜನ ಹೆಣ್ಣು ಮಕ್ಕಳನ್ನ ಕೇಳ್ಕೊಂಡು ಇವರಿಗೆಲ್ಲ ಅನ್ಯಾಯ ಆಗಿದೆ, ನರೇಗಾದಲ್ಲಿ ದುರುಪಯೋಗ ಮಾಡ್ಕೊಳ್ತಿದ್ದೀರಾ ಅನ್ನೋದನ್ನ ಅಲ್ಲಿ ಪಿ ಡಿ ಒ ವಿರುದ್ಧ ದೂರು ಕೊಡ್ತಾರೆ. ಅದೆಲ್ಲವೂ ಲೈವ್ ಆಗಿದೆ. ಅಲ್ಲಿ ಏನು ಪಿ ಪಂಚಾಯತಿ ಸದಸ್ಯರುಗಳು ಈತನ ವಿರುದ್ಧ ಅಲ್ಲೇ ಹಲ್ಲೆ ಮಾಡ್ತಾರೆ. ಹಾ ಆಮೇಲೆ ದೂರು ಕೊಟ್ರೆ ದೂರು ತಗೊಳ್ಳೋದಿಲ್ಲ ಈತನ ವಿರುದ್ಧ, ಆ ತಗೊಂಡು ಒಂದು ನಾಮಕಾವಸ್ಥೆ ತಗೊಳ್ತಾರೆ, ಇದಾಗ್ತಾರೆ. ಬದಲಾಗಿ ಇಡೀ ರೈ ಲೈವ್ ಆಗಿರೋ ಕಾರ್ಯಕ್ರಮದಲ್ಲಿ ಅಲ್ಲಿರೋ ಜನ ಏನು ಪ್ರತಿನಿಧಿಗಳಿದ್ದಾರೆ ಆ ಪಂಚಾಯತಿನಲ್ಲಿ ಈತನ ವಿರುದ್ಧ ಒಂದು ಜಾತಿ ನಿಂದನೆ ಕೇಸ್ ಹಾಕ್ತಾರೆ. ಆ ಸಂದರ್ಭದಲ್ಲಿ ಪೂರ್ತಿ ಲೈವ್ ಇದೆ, ಏ ಒಂದ್ ಅವ್ರು ಯಾವ ಜಾತಿ ಅನ್ನೋದು ಕೂಡ ಗೊತ್ತಿಲ್ಲ ಈತನಿಗೆ. ನಾವು ನಾವೇ ನಮ್ಮ ಕಾರ್ಯಕರ್ತರು ಯಾರು ಅದನ್ನ ಪ್ರಶ್ನೆ ಮಾಡೋದಿಲ್ಲ, ಎಲ್ಲೂ ಕೇಳೋದಿಲ್ಲ. ಆದ್ರೂ ಕೂಡ ಒಂದು ಜಾತಿ ನಿಂದನೆ ಹಾಕಿದ್ದಾರೆ. ಅದನ್ನ ಪೊಲೀಸ್ನವರು ಶಾಮೀಲಾಗಿ ಅದಕ್ಕೆ ಅರ್ಜಿ ಸಲ್ಲಿಸ್ತಾರೆ, ಮತ್ತೆ ಇದನ್ನೆಲ್ಲ ಹಾಕ್ತಾರೆ. ಅಂದ್ರೆ ಒಂದು ಸುಳ್ಳು ದೂರನ್ನ ಸತ್ಯ ದೂರು ಅನ್ನೋಂಥ ಇದು ಮಾಡುವಂಥ ಎಲ್ಲ ವ್ಯವಸ್ಥೆ ಪಿತೂರುಗಳನ್ನ ಈ ತಹಸೀಲ್ದಾರ್ ಕಚೇರಿ, ಆ ಪಂಚಾಯತಿ ಕಚೇರಿ, ಪೊಲೀಸ್ ಇಲಾಖೆ, ಚಳ್ಳಕೆರೆ ಪೊಲೀಸ್ ಇದು ಮಾಡ್ತಾ ಇದ್ದಾರೆ. ಇದು ಇತ್ತೀಚೆಗೆ ಇದರ ಪರಿಣಾಮವಾಗಿ ಒಂದು ಮೂರು ಎರಡು ಎರಡು ಕೇಸ್ ಹಾಕಿದ್ದಾರೆ, ಎರಡು ಸುಳ್ಳು ಕೇಸು. ಇನ್ನೊಂದು ಕೇಸು ಕೇವಲ ಒಂದು ಮೂರ್ನಾಲ್ಕು ತಿಂಗಳಿಂದ ಅಲ್ಲೂ ಕೂಡ ಪಿ ಡಿ ಒ ವಿರುದ್ಧ ಅವನೇನು ಸಸ್ಪೆಂಡ್ ಆಗಬೇಕು, ಸಸ್ಪೆಂಡ್ ಆದೇಶ ಆಗೋ ಅಲ್ಲಿವರೆಗೂ ಬಂದಿದೆ. ಹಾಗಾಗಿ ನನ್ನ ವಿರುದ್ಧ ದೂರು ಕೊಟ್ಟು ಈ ಥರ ಸಸ್ಪೆಂಡ್ ಆಗೋ ಮಟ್ಟಕ್ಕೆ ಬಂದಿದ್ದೇನೆ. ಅಂದರೆ ನಾನು ಬೆಂಗಳೂರಿಗೆ ಹೋಗಿ ಕಮಿಷನರಿಗೆ ಎಲ್ಲ ದೂರು ಕೊಟ್ಟ ಮೇಲೆ ಆ ಹಂತಕ್ಕೆ ಬಂದಿದೆ. ಆತ ಕೇಂದ್ರದಲ್ಲೂ ಇಲ್ಲ, ಕೇಂದ್ರದಲ್ಲಿ ಇರಬೇಕು ಅಂತ ಕಡ್ಡಾಯ ಇದೆ, ಅದನ್ನು ಕೂಡ ಮರೆಯೋದ್ರಿಂದ.
ನೇಮಸ್ಥಾನದಲ್ಲಿ ಇಲ್ಲದೆ ಡೆಪ್ಟೇಷನಲ್ಲಿ ಇರೋ ಡೆಪ್ಟೇಷನಲ್ಲಿ ಎಂಟು ವರ್ಷ ಅಲ್ಲೇ ವಾಸ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ
ಅದು ಅದರಲ್ಲಿ ಇರ್ತಕ್ಕಂಥ ಆದೇಶದಲ್ಲಿ ಉಲ್ಲಂಘನೆ ಮಾಡಿದ್ದು ಅದನ್ನು ಒಂದಿಷ್ಟು ವಿಚಾರವಾಗಿ ನಾವು ಗಮನಕ್ಕೆ ತಂದಿದ್ವಿ ಮೇಲಧಿಕಾರಿಗಳಿಗೆ. ಇಷ್ಟೆಲ್ಲ ವಿಚಾರಗಳು ಅವನ ಮೇಲೆ ಆರೋಪಗಳು ಬಂದಂಥ ಸಂದರ್ಭದಲ್ಲಿ ಆಲ್ರೆಡಿ ಕೊನೆ ಹಂತದಲ್ಲಿ ಇರುವಂಥ ಸ್ಟೇಜಲ್ಲಿ ಬಂದಾಗ ಈ ರೀತಿಯಾಗಿ ನಾನು ಅವನು ಅವತ್ತು ಇಪ್ಪತ್ತೊಂದನೇ ತಾರೀಕು ಜನವರಿ ತಿಂಗಳ ದಿನ ತಂದು ನಾನು ಹನ್ನೊಂದು ಗಂಟೆವರೆಗೂ ಮನೆಯ ಸಮಯದಲ್ಲಿ ಇದ್ದರು ಅವನು ಭೇಟಿನೇ ಆಗಿಲ್ಲ. ಅವರನ್ನು ಭೇಟಿನೇ ಆಗದೆ ಹತ್ತು ಮೂವತ್ತಕ್ಕೆ ನಾನು ಭೇಟಿಯಾಗಿ, ಹೌದು
ಈಗಲೂ ಅಲ್ಲೇ ವರ್ಕ್ ಮಾಡ್ತಾವನ?
ಹ್ಞೂ ಈಗಲೂ ಪ್ರೆಸೆಂಟ್ ಅಲ್ಲೇ ಮಾಡ್ತಿದ್ದಾರೆ. ನಾನು ಹೇಳ್ಬಿಡ್ತೀನಿ.
ಭೇಟಿಯಾಗಿ ಅವರು ಅವತ್ತು ನಾನು ಭೇಟಿನೇ ಆಗಿಲ್ಲ. ಭೇಟಿ ಆಗ್ಬಿಟ್ಟು ಈ ತರ ಏನು ನಿಮ್ಮನ್ನ ಬೈದಿದ್ದೇನೆ ಅಥವಾ ಪದಗಳನ್ನು ಬಳಸಿದ್ದೇನೆ ಅಂತ ನಿಮ್ಮೆಲ್ಲ ಮಾಡಿದ್ದೇನೆ.
ಹಾಂ ಅಲ್ಲ ಅಲ್ಲ ಹೇಳ್ ಹೇಳ್ಬಿಡ್ತೀನಿ ನಾನು. ಈ ಥರ ಏನು ಏನಾದ್ರು ಸುಳ್ಳು ಕೇಸು ಅಂದರೆ ಆ ಪಿ ಡಿ ಒ ಮಾಡಿದ್ದಾನೆ, ಅವನೊಂದು ಗುಂಪು ಅಂದರೆ ರೌಡಿಗಳ ಗುಂಪು, ಅಟ್ರಾಸಿಟಿ ಇದಾಗಿರುವಂಥ ಗುಂಪು, ಆತನು ಎಸ್ ಎಸ್ ಟಿ ಬರ್ತಾನೆ, ನಮಗೆ ಗೊತ್ತಿಲ್ಲ, ದೂರು ಕೊಟ್ಟ ಮೇಲೆ ನಮಗೂ ಗೊತ್ತಾಗಿರೋದು. ಆದರೆ ಅವನೊಂದು ರೌಡಿ ಪಟಾಲಂ ಕಟ್ಕೊಂಡಿದ್ದಾರೆ ಅವರೆಲ್ಲರೂ, ಇನ್ಕ್ಲೂಡಿಂಗ್ ಪೊಲೀಸ್ನವರು ಕೂಡ ಬೇರೆ ಬೇರೆ ಎಲ್ಲ ಕಟ್ ಕಟ್ಕೊಂಡು. ಯಾಕೆ ಅಂತಂದ್ರೆ ಆ ರೌಡಿ ಪಟಾಲಂ ಏನು ಅಂದ್ರೆ ಇಲ್ಲಿ ಸರ್ಕಾರದಲ್ಲ ಬೇರೆ ಬೇರೆ ಕಾಮಗಾರಿಗಳನ್ನೆಲ್ಲ ಗುತ್ತಿಗೆ ಕೊಡುವಂಥದ್ದು, ಅಕ್ರಮಗಳನ್ನ ಕಾಮ ಮಾಡದೇ ಇರೋ ಕಾಮಗಾರಿ ದುಡ್ಡು ತೊಗೊಳ್ಳೋದು, ಅವ್ರನ್ನೆಲ್ಲ ರೌಡಿ ಥರ ಯೂಸ್ ಮಾಡ್ಕೊಂಡು ಇದನ್ನ ಇವರು ಇವನ ವಿರುದ್ಧ ಹೆಚ್ಚು ಕಟ್ಟಿ ಇದು ಮಾಡ್ತಾ ಇರೋಂಥದ್ದು. ಆತನಿಗೆ ಅವತ್ತೊಂದು ದಿವಸ ಏನು ಮೊನ್ನೆ ಈಗ ಒಂದು ಎರಡು ತಿಂಗಳ ಕೆಳಗಡೆ ಏನೋ ಒಂದು ಸುಳ್ಳು ದೂರು ಪ್ರಕರಣ ಆಯಿತು. ಅದೇ ಸಂದರ್ಭದಲ್ಲಿ ಹನ್ನೊಂದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನನಗೆ ನಾನು ಹೋಗ್ತಾ ಇದ್ದೆ, ಕಾರ್ ನನಗೆ ಅಡ್ಡ ಹಾಕಿ ನನ್ನನ್ನು ನನ್ನ ಜಾತಿ ಹೆಸರು ಹೇಳಿ ಬೈದ ಅಂತೇಳಿ ದೂರು ಕೊಟ್ಟಿದ್ದಾರೆ. ಆದರೆ ಆತ ಈ ಸಂದ ಆ ಸಂದರ್ಭದಲ್ಲಿ ಈತನೂ ಅಲ್ಲಿರ್ಲಿಲ್ಲ, ದೂರು ಕೊಟ್ಟಿರೋ ಆತನೂ ಆ ಜಾಗದಲ್ಲಿರಲಿಲ್ಲ. ಅಲ್ಲಿ ಸುತ್ತಮುತ್ತ ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿದ್ವಿ ನಾವೆಲ್ಲ, ಯಾಕಂದ್ರೆ ಜ ಇದನ್ನ ಕೋರ್ಟಿಗೆ ಕೊಡೋದಕ್ಕೆ ಬೇಕಾಗಿರೋದಂಥ ಸಾಕ್ಷಿಗಳನ್ನ, ಅದು ಕೂಡ ಇದಾಗಿದೆ, ಸ್ಥಳದಲ್ಲೇ ಇಲ್ಲ. ಆದ್ರೆ ಅದು ಪೊಲೀಸ್ನವರು ಆ ದೂರನ್ನು ದಾಖಲಿಸ್ತಾರೆ, ದಾಖಲಿಸಿ ಅದನ್ನ ವಿರುದ್ಧ ಇದು ಮಾಡ್ತಾರೆ. ಅದು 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 ದೂರಿನ ವಿಷಯ ಅದು ಆಮೇಲಿನಾದ್ರೂ ಈತನ ಮೇಲೆ ಅವರೆಲ್ಲ ಸೇರಿಕೊಂಡು ಎಷ್ಟು ಮಾರಣಾಂತಿಕ ಹಲ್ಲೆ ಮಾಡ್ತಾರೆ ಅಂದ್ರೆ ಮರ್ಮಾಂಗಕ್ಕೆ ಹಲ್ಲೆ ಮಾಡ್ತಾರೆ, ಮರ್ಮಾಂಗಕ್ಕೆ ಹೊಡೆದು ಇದು ಮಾಡ್ತಾರೆ. ಅದೆಲ್ಲ ಇದು ಮಾಡಿ ಇದು ಮಾಡ್ಕೊಂಡು ದೂರು ಈತ ಹೋಗಿ ದೂರು ಕೊಟ್ರೆ ಆತನ ಕ ನಾನ್ ಕಾಗ್ನಿಸಬಲ್ ಸೆಕ್ಷನ್ ಹಾಕ್ತಾರೆ, ಅಂದ್ರೆ ಸ್ಟೇಷನ್ ಬೇಲ್ ಆಗುವಂಥದ್ದು. ಇವನ ಮೇಲೆ ಕಾಗ್ನಿಸಬಲ್ ಸೆಕ್ಷನ್, ಎರಡಕ್ಕೂ ದಾಖಲೆ ಇಲ್ಲ, ಎಲ್ಲೂ ಇಲ್ಲ. ಅಂದ್ರೆ ಎಷ್ಟು ವ್ಯವಸ್ಥಿತವಾಗಿ ಒಂದು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇರೋ KRS ಪಕ್ಷದ ಕಾರ್ಯಕರ್ತರನ್ನ ಹದ್ದಿಕ್ಕುವಂತ ಕೆಲಸಗಳನ್ನ ಈ ದುಷ್ಟಕೂಟಗಳು, ನೇರವಾಗಿ ಹೇಳ್ಬೇಕು ಅಂದ್ರೆ ದುಷ್ಟಕೂಟಗಳು ಇವೆಲ್ಲ ಸರ್ಕಾರದ ಭ್ರಷ್ಟಾಚಾರ ನಾವು ಬಯಲಿಗೆ ಹೇಳ್ತಿರೋದ್ರಿಂದಾಗಿ ಇವರಿಗೆ ಏನು ತಿಂದು ಸಾಕಾಗ್ತಿಲ್ಲ, ಅದನ್ನ ಬಯಲಿಗೆ ಹೇಳ್ತೀರ ಅಂತೇಳಿ ಇಷ್ಟೆಲ್ಲ ಮಾಡ್ತಾರೆ. ಇದೆಲ್ಲ ಇದು ಆ ಅಲ್ಲಿರೋ ನಡೀತಾ ಇರೋಂಥ ಜೈಲಿಗೆ ಬಂದಿರುವಂಥದ್ದು ಇದು.
ಆ ಕೇಸಲ್ಲಿ ಜೈಲಿಗೂ ಹೋಗ್ಬಿಟ್ಟು ಈಗ ಬೇಲಲ್ಲಿ ಹೊರಗಡೆ ಇದ್ದಾನೆ.
ಹಾ, ಸುಳ್ಳು ಕೇಸಿನಲ್ಲಿ ಜೈಲಿಗೆ ಬಂದಿರೋದು. ಹಾ, ಇವೆಲ್ಲ ಜೈಲುಗಳು ನಾವು ಎಲ್ಲರೂ ರೆಡಿ ಇದ್ದೇವೆ. ಯಾಕಂದ್ರೆ ನಾವು ಸ್ವಾತಂತ್ರ್ಯ ಹೋರಾಟಗಾರರ ಮಾದರಿಯನ್ನು ಅನುಸರಿಸೋರು, ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿ ಎಲ್ಲರೂ ಅದಕ್ಕೆಲ್ಲ ಸರಿದೀವಿ. ಅದೆಲ್ಲ ಮಾನಸಿಕ ಸಿದ್ಧವಾಗಿ ಇಂಥ ಒಂದು ಇಡೀ ವ್ಯವಸ್ಥೆನ ಸರಿ ಮಾಡಬೇಕು ಅಂತೇಳಿ ಸ್ವಚ್ಛ ಪ್ರಾಮಾಣಿಕ ರಾಜಕೀಯ ಪಕ್ಷವಾಗಿ ನಾವು ಘೋಷಣೆ ಮೂಲಕನೇ ಮಾಡ್ತಾ ಇರುವಂಥದ್ದು. ಆದ್ರೆ ಇದು ಇದು ಮುಂದುವರೆದ ಭಾಗವಾಗಿ ಸ್ಟೇಷನ್ ಇಂದ ಇನ್ನು ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾನೆ. ಆದ್ರೂ ಏನಾರು ಮಾಡಿ ಇವನಿಗೆ ಏನಾರು ಒಂದು ಸಿಗಿಸ್ಬೇಕಲ್ಲ, ಇವನನ್ನ ಕಳಿಸ್ಬೇಕಲ್ಲ, ಇವನ ಮೇಲೆ ರೌಡಿ ಶೀಟ್ ಹಾಕ್ಬೇಕಲ್ಲ, ಇವನನ್ನ ಗಡಿಪಾರು ಮಾಡ್ಬೇಕಲ್ಲ ಅಂತೇಳಿ ಮತ್ತೊಂದು ಹುನ್ನಾರ ಮಾಡ್ತಾರೆ. ಒಂದು ಬೆಂಗಳೂರಿನಲ್ಲಿ ನಮ್ಮ ಆ ಕಾರ್ಯಕರ್ತ ಒಬ್ಬ ಐವತ್ತು ಸಾವಿರ ಪೊಲೀಸ್ ಲಂಚ ಕೇಳಿರ್ತಾರೆ. ಅದನ್ನ ವಿಡಿಯೋ ಮಾಡಿರ್ತಾರೆ ಇವ್ರ ತಾಯಿಯವರು. ಅವರು ಅವರ ಒಂದು ವಿಡಿಯೋ ಮಾಡಿರ್ತಾರೆ. ಅವರು ವಿಡಿಯೋ ಮಾಡಿದ ಐವತ್ತು ಸಾವಿರ ಲಂಚ ಕೊಟ್ಟಿದ್ದನ್ನ ಕೊಡಿ ವಾಪಸ್ಸು, ನೀವು ಲಂಚ ತಗೊಂಡಿದ್ದೀರ ಅಂತ ನೇರವಾಗಿ ಹೇಳ್ತಾರೆ. ಅದನ್ನ ಬಿ ಟಿವಿನವರು ಟೆಲಿಕಾಸ್ಟ್ ಮಾಡ್ತಾರೆ. ಅದು ಸುಮಾರು ಒಂದು ಆರು ಲಕ್ಷಕ್ಕಿಂತ ಹೆಚ್ಚು ಜನ ನೋಡ್ತಾರೆ ಅದನ್ನ. ಸುಮಾರು ಒಂದು ಎಷ್ಟೋ ಇದು ರಘುಪತಿ, ಒಂದೂವರೆ ಲಕ್ಷ ಏನು ಇಪ್ಪತ್ತು ಸಾವಿರ ಲೈಕ್ಸ್ ಮಾಡ್ತಾರೆ, ಆಮೇಲೆ ಶೇರ್ ಮಾಡ್ತಾರೆ.
ಇಪ್ಪತ್ತು ಸಾವಿರ ಲೈಕ್ಸ್.
ಆ ವಿಡಿಯೋನ ಈತನು ಶೇರ್ ಮಾಡ್ತಾನೆ. ಲಕ್ಷಾಂತರ ಜನ ಶೇರ್ ಮಾಡಿದ್ದಾರೆ, ನಾವು ಶೇರ್ ಮಾಡಿದೀವಿ. ಆದ್ರೆ ಇವನು ಶೇರ್ ಮಾಡಿರೋದಕ್ಕೆ ಈ ಪೊಲೀಸ್ನವರು, ಚಳ್ಳಕೆರೆ ಪೊಲೀಸ್ನವರು, ಸಬ್ ಇನ್ಸ್ಪೆಕ್ಟರ್ ಏನು ದರ್ಗಪ್ಪಲ್ಲ, ದರಪ್ಪ ದೊಡ್ಡ ಮನೆ ಅನ್ನೋನು, ಅವ್ರಿಗೆ ಒಂದು ಇಂಟೆಲಿಜೆನ್ಸ್ ಇದು ಬರುತ್ತಂತೆ, ಇವನು ಸಾಮಾಜಿಕ ಸ್ವಾಸ್ಥ್ಯವನ್ನ ಹಾಳು ಮಾಡೋದಕ್ಕಾಗಿ ಈ ವಿಡಿಯೋ ಶೇರ್ ಮಾಡ್ತಾನೆ ಅಂತೇಳಿ ಅದರ ಸಂದೇಶ.
ದರಪ್ಪ ದೊಡ್ಡಮನಿ.
ಲಕ್ಷಾಂತರ ಜನ ಈಗ ಸ- ಆ ಥರ ನಿಜಕ್ಕೂ ಆ ಥರ ಆಗಿದ್ರೆ ತಗೊಂಡ್ಲಿ, ಆ ಕ್ರಮ ಇಲ್ಲ.